ಇದು ಊರ ಹೆಸರು ಯರಗನಾಳ್ ಅಂತಾರ.
ಯರಗನಾಳು.
ಊರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಈ ದೇವಸ್ಥಾನ ಗುರುಗಳೇ?
ಇಲ್ಲಿಗೆ 2.5 ಕಿಲೋಮೀಟರ್ ಆಕತಿ.
2.5 ಕಿಲೋಮೀಟರ್.
ಹ್ಞೂ.
ಸಮರ, ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಹೇಳ್ತೀರಾ?
ಹ್ಞೂ, ಹೇಳ್ತಾರೆ.
ಹೇಳಿ ಸಮರ, ಇದು ಎಷ್ಟು?
ಇದು ಹಿಂದೆ ಋಷಿಗಳು ಇದ್ರಂತ ಇಲ್ಲಿ ಒಳಗಡೆ ಮೂವರು. ಸೀತಾಪುರದಿಂದ ಇಲ್ಲಿಗೆ ಬೆಟ್ಟದ ಮಲ್ಲಪ್ಪಗೆ ಗವಿ ಅಂತ ಹೇಳೋದು ಹಿಂದೆ.
ಸಮರ, ಅಲ್ಲಿಂದ ಇಲ್ಲಿಗೆ ಒಳಗಡೆ ಹೋಗ್ಬೋದಾ?
ಹ್ಞೂ, ಅಲ್ಲಿಂದ ಗವಿ ಅಂತ ಹೇಳೋದು. ಹ್ಞೂ, ಹೋಲಾ.
ಗೈಸ್, ಗುಹೆ ಒಳಗಡೆ ಹೋಗ್ತಾ ಇದೀವಿ ನಾವು ಇವಾಗ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಯರಗನಹಾಳ್ ಗ್ರಾಮದಿಂದ ಸುಮಾರು 3 ಕಿಲೋಮೀಟರ್ ದೂರ ಕಾಡಿನ ಒಳಗಡೆ ಋಷಿಗಳು ತಪಸ್ಸು ಮಾಡುತ್ತಾ ತಮ್ಮ ಭಕ್ತರಿಗೆ ದರ್ಶನವನ್ನು ನೀಡುತ್ತಿರುವ ಸ್ಥಳವನ್ನು ಭೇಟಿ ನೀಡಿ ಅದರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. Hi guys, welcome and welcome back to my YouTube channel. ಇವತ್ತಿನ ಸಂಚಿಕೆಯಲ್ಲಿ ನಾವು ಯರ್ನಾಳ್ ಗ್ರಾಮದಿಂದ ಸುಮಾರು 2.5 ಕಿಲೋಮೀಟರ್ ದೂರ ಇರುವಂತಹ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿನ ಸ್ಥಳ ಪುರಾಣದ ಬಗ್ಗೆ ಆಮೇಲೆ ಇಲ್ಲಿನ ಇತಿಹಾಸದ ಬಗ್ಗೆ ಅರ್ಚಕರ ಹತ್ರ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಈ ಕ್ಷೇತ್ರವು ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನಲ್ಲಿರುವಂತಹ ಯರಗನಹಾಳ್ ಗ್ರಾಮದಲ್ಲಿ ಇರುವಂತಹ ಸ್ಥಳವಾಗಿದ್ದು, ಇದು ಶಿವಮೊಗ್ಗ ಜಿಲ್ಲೆಯಿಂದ ಸುಮಾರು 33 ಕಿಲೋಮೀಟರ್ ದೂರವಿದೆ ಮತ್ತು ಈ ಕ್ಷೇತ್ರವು ದಾವಣಗೆರೆ ಜಿಲ್ಲೆಯಿಂದ ಸುಮಾರು 64 ಕಿಲೋಮೀಟರ್ ದೂರದಲ್ಲಿದೆ. ಇದೇ ಫ್ರೆಂಡ್ಸ್ ಗವಿ ಇರುವಂತಹ ಸ್ಥಳ. ಈ ಹೊರಮುಖವಾಗಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅದ್ರ ಒಳಗಡೆ ಗುಹೆ ಇದೆ. ಒಳಗಡೆ ಜನ ಒಳಗಡೆ ಹೋಗ್ಬೋದು, ಭಕ್ತಾದಿಗಳು. ಇಲ್ಲಿ ಅರ್ಚಕರಿದ್ದಾರೆ, ಆಮೇಲೆ ಇಲ್ಲಿ ಸ್ಥಳೀಯರು ಕೂಡ ಇದ್ದಾರೆ.
ಇದು ಮೇಲೆ ಐತಲ್ಲ ದಾರಿ, ಆ ದಾರಿ ಬಿಟ್ಟು ಹಿಂಗೆ ಹೋಗಿ ಒಂಚೂರು ಮ್ಯಾಕೆ ಹೋಗ್ಬಿಟ್ಟು ಹಿಂಗೆ ಹೋಗಿ ತಿರುಗಿ ಹೋಗಿ ತಿರುಗಿಬಿಟ್ಟು ದಾರಿ ಕಾಣ್ತೈತಿ, ಬಾಗಿಲು ಕಾಣ್ತಾವೆ.
ಅಜ್ಜಪ್ಪ ಅಜ್ಜಪ್ಪ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಮಲ್ಲಪ್ಪ.
ಮಲ್ಲಪ್ಪ ಅಂತನಾ? ಇದು ಊರು ಬಿಟ್ಟು ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಇದು 3 ಕಿಲೋಮೀಟ್ರ್ ಆಗತ್ತಾ?
3 ಕಿಲೋಮೀಟ್ರ್ ಆಕತಿ.
ಕಾಡಿನ ಒಳಗಡೆ ಬೆಟ್ಟದ ಇದರಲ್ಲಿ.
ಒಳಗೆ, ಬೆಟ್ಟದ ಒಳಗೆ.
ಈ ಒಂದು ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳ್ತೀರಾ ನಮಗೆ ಸ್ವಲ್ಪ?
ಯಾವ ಏನು ಹೇಳಪ್ಪ, ಏನು ಹಿಂದಿನ ಕಾಲದ ಹೇಳಲ್ಲ.
ಅದೇ ಅದೇ ಹೇಳ್ರಿ.
ಈಗ ಹಿಂದೆ ಅಲ್ಲಿ 200-300 ವರ್ಷ ಆಗ್ತೈತೆ ಅದು.
ಹ್ಞೂ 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 ಹ್ಞೂ
ಹಿಂದೆ ಹಳೆ ಕಾಲದವರು, ಹಳೆ ಕಾಲ, ಈಗಿನ ಕಾಲ ಅಲ್ಲ. ಏನಪ್ಪ ಅಂದರೆ ಗವಿ ಮಾಡ್ಕೊಂತ ಮಾಡ್ಕೊಂತ ಭಾಳ ಸುರಂಗ ಐತಿ. 3 ಮೇಲೆ ಸುರಂಗ ಐತಿ, 3 ಮೇಲೆ ಸುರಂಗ ಐತಿ ತಡಲಿಲ್ಲಿ.
3 ಕಿಲೋ. ಹಾಂ ಹಾಂ
ಎಲ್ಲಿ ಇದೈತೆ ಹೇಳಿ ಚಿತ್ರಗುಡಿ ಅಲ್ಲೇ ಮಠ ಐತಿ, ಸೀತಾರಾಮೇಶ್ವರ ಮಠ ಐತಿ.
ತೀರ್ಥರಾಮೇಶ್ವರ. ಅಲ್ಲಿಂದ ಇಲ್ಲಿಗೆ ಗುಹೆ ಒಳಗಡೆ ಇದೆ.
ಹಾಂ, ಒಳಗಡೆ ಐತಿ 3 ಮೇಲೆ.
ಹಾಂ,
ನಾವು ಈಗ ಹೋಗ್ಬೇಕಾದ್ರೆ ಈಗ ಮಕ್ಕಂದೇ ಹೋಗ್ಬೇಕು.
ಇಲ್ಲಿಂದ ಇದೆಯಾ ಇವಾಗ?
ಹಾಂ, ಐತಿ ಕಲೆಕ್ಷನ್.
ಇಲ್ಲಿಂದ ಅಲ್ಲಿಗೆ ಸೀದಾ ಕಲೆಕ್ಷನ್ನು.
ಹಾಂ, ಕಲೆಕ್ಷನು.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಉಸಿರಾಸ ಆಡಂಗಿಲ್ಲ,
ಹ್ಞೂ ಹ್ಞೂ ಆಕ್ಸಿಜನ್ ಕಡಿಮೆ ಆಗುತ್ತೆ.
ಆಸನ ಕಮ್ಮಿ ಆಕತೆ. ಯಾಕೆಂದರೆ ಕಲ್ಲು ಬಾಂಡೆ ನೋಡು, ಹಸಿ ಹಸಿ ಬಾಂಡೆ, ಉಸಿರಾಸ ಕಮ್ಮಿ ಆಕತಿ.
ಹ್ಞೂ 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 ಇಲ್ಲಿ ಯಾರಾದರೂ ತಪಸ್ಸು ಮಾಡಿದ್ರೆ ಏನು?
ಅವಾಗ ಹಿಂದೆ ಮಾಡ್ಯಾರೆ, ಹಿಂದೆ ಅವರೆಲ್ಲ ಮಾಡಿ ಹೋಗ್ಬಿಟ್ರು ಅವರು.
ಹಾಂ ಹಾಂ ಇಲ್ಲಿ ನೆಲೆಸಿರೋಂಥ ದೇವರು ಸಿದ್ದೇಶ್ವರ.
ಸಿದ್ದಪ್ಪ ಗವಿಸಿದ್ದೇಶ್ವರ ಗವಿ ಮಠ, ಗವಿ ಮಠ
ಹಾಂ ಹಾಂ ಇದು ಈ ದೇವಸ್ಥಾನ ಯಾವ್ದು ಅಜ್ಜಪ್ಪ ಇಲ್ಲಿರೋದು?
ಅಲ್ಲಿ ರಂಗಪ್ಪ ಅದು ಮೇಲೆ.
ಅಲ್ಲ, ಇದು.
ಹ್ಞೂ, ಇದ್ರ ಮೇಲೆ ರಂಗಪ್ಪ.
ಹಾಂ ಹಾಂ ಇಲ್ಲಿ ನಡ್ಕೊಂಡು ಹೋಗ್ಬೋದಾ ರಂಗಪ್ಪಗೆ?
ಅಯ್ಯೋ, 3 ಮೇಲೆ ಕಥ.
ನಡ್ಕೊಂಡು ಹೋದ್ರೂ 3 ಮೈಲಿ ಆಕತ್ತಾ?
3 ಮೈಲಿ ಆಕತ್ತೆ.
ಬೈಕೆಲ್ಲ ಓಡಾಡೋಕೆ ಜಾಗ ಇಲ್ಲ ಆ ಕಡೆ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಹೋಗ್ಬೇಕು, ಕೊರತಾಳ ಮಾದಾಪುರ ಹಂಗೆ ಬರ್ಬೇಕು.
ಆ ಕಡೆಯಿಂದ ಬಂದರೆ ಬೈಕೆಲ್ಲ ಹೋಗ್ತವೆ.
ಹಾಂ, ಹೋಗ್ಬೇಕು.
ಹಿಂಗೆ ಹೋದರೆ ನಡ್ಕೊಂಡು ಹೋಗ್ಬೇಕು.
ನಡ್ಕೊಂಡು ಹೋಗ್ಬೇಕು. ಅದು ಬಾಂಡೆ ಭಾಳ ಭಾಳ ಬಾಂಡೆ ಭಾಳ ಭಾಳ ಬಾಂಡೆ ನಡೆದೇ ಹೋಗ್ಬೇಕು.
ಬಲವಾದ ಬಂಡೆಗಳಿದಾವೆ. ಹ್ಞೂ ಹ್ಞೂ. ಇದು ಈ ದೇವಸ್ಥಾನ ಯಾವುದು ಸಣ್ಣದು?
ಇದು ಗವಿಸಿದ್ದಪ್ಪನ ಹೊಸ ಯುವ
ನೀರು ಬರ್ತಾ ಇದ್ದಾವೆ.
ಎಲ್ಲ ಅವೇ ಅವು.
ಅವೇ ಅವು ಹೊಸವ.
ಹಳೆ ಹಳೆ ಕಾಲದಲ್ಲಿ ಸಿದ್ಧರು ಸಿದ್ಧ ಪುರುಷರು ಇಲ್ಲಿ ತಪಸ್ಸು ಮಾಡಿರೋಂಥ ಸ್ಥಳ ಫ್ರೆಂಡ್ಸ್ ಇದು.
ಹಳೆ ಕಾಲ
ಎಲ್ಲ ಗುಹೆಗಳಿದಾವೆ ಇಲ್ಲಿ ನೋಡಿ.
200-300 ವರ್ಷ ಆದವು.
ಓ ಮೈ ಗಾಡ್,
1306. ನಾವು ಈಗ
ಇಲ್ಲಿ ತೀರ್ಥ ಬರ್ತಿದೆ.
50, 60, 70 ವರ್ಷ ಆಗ ಒಂದು 80 ವರ್ಷ ಇದೆ ನಮಗೆ. ಹುಡುಗಿದ್ದಾಗ ನೋಡಿದ್ವಿ.
ನೋಡಿ ಫ್ರೆಂಡ್ಸ್, ನಾವು ಹುಡ್ಕಂತ ಹೋದ್ರೆ ಇನ್ನು ತುಂಬ ತುಂಬಾನೇ ಇದ್ದಾವೆ.
ಆರಂಭಿ
ಇಲ್ಲಿ ಮೇಲುಗಡೆ ನವರಂಗಗಳು ಇದ್ದಾವೆ.
ತಂದು
ಅಲ್ಲಿ ಒಳಗಡೆ ನೀರು ಬರ್ತಾ ಇದೆ. ಇಲ್ಲಿ ನೀರು ಸ್ಟಾಕ್ ಆಗಿದೆ ಫ್ರೆಂಡ್ಸ್. ಆಮೇಲೆ ಆ ಕಡೆ ಗುಹೆಗಳಿದ್ದಾವೆ. ಇಲ್ಲಿ ನಾಗದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ಸರ್ಪಗಾವಲು ಇರ್ತವಂತೆ. ಇಲ್ಲಿ ಪೂರ್ತಿ ಗುಹೆ ಇದಾವಲ್ಲ, ಮತ್ತು ಒಳಗಡೆ ಸರ್ಪಗಾವಲು ಇದ್ದೇ ಇರುತ್ತೆ. ಅಲ್ಲಿ ಗುಹೆ ಒಳಗಡೆ ಒಂದ್ಸರಿ ಹೋಗಿ ಬರೋಣ, ಪೂಜಾರಿಗಳ ಅಪ್ಪಣೆಯನ್ನು ತಗೊಂಡು.
ನೀವು ಏನಾರ ಅಕಸ್ಮಾತ್ ಕಾಣಿಕೆ ಪಾಣಿಕೆ ಕೊಡೋದಾದ್ರೆ ಕೊಡ್ರಿ.
ಬರ್ರಿ ಅಜ್ಜಪ್ಪ, ಸ್ವಲ್ಪ ಹೋಗಿ ಬರೋಣ ಒಳಗಡೆ.
ಹಾಂ ಹಾಂ
ಒಳಗಡೆ ದೇವ್ರದ್ದು ಸ್ವಲ್ಪ ದರ್ಶನ ಮಾಡ್ಕೊಂಡ್ ಬರೋಣ ಬರ್ರಿ.
ಹಾಂ, ಹೋಗಿ ಬರ್ರಿ.
ನೀವು ಬರ್ರಿ ಜೊತೆಗೆ.
ನಾನು ಅಲ್ಲ ಹಂಗೆ ತಗೊಳ್ಳಿ.
ಇಲ್ಲಿ ಬರ್ರಿ, ಒಂದು ಸ್ವಲ್ಪ ಪೂಜೆ ಮಾಡಿದ್ರೆ ಆಗಿರೋದು. ಅಂದರೆ ಇಲ್ಲಿ ನಂದೀಶ್ವರರು ಇದ್ದಾರೆ ಅಂದರೆ ಶಿವನ ಸ್ವರೂಪ ಏನಲ್ಲ ಇವರು.
ಹಾಂ
ನಂದೀಶ್ವರರು ಇದ್ದಾರಲ್ಲ ಹೊರಗಡೆ, ಗವಿಸಿದ್ದೇಶ್ವರ ಅಂದರೆ ಒಂಥರ ಶಿವನ ಸ್ವರೂಪ ಇದ್ದಂಗೆ.
ಹಾಂ, ಶಿವನ ಸ್ವಲ್ಪ ಅವ್ನು ಲಿಂಗು, ಅವನು ಶಿವನ ಬರೀ ಲಿಂಗು, ಎಲ್ಲಿ ನೋಡ್ರಿ ಬರೀ ಲಿಂಗು ಅವನು ಇರೋದೇ ಲಿಂಗು.
ಲಿಂಗ. ಹಾಂ, ಒಳಗಡೆ ಲಿಂಗ ಇದ್ದಾವೆ. ಸುಮಾರು ಶತಮಾನಗಳ ಹಿಂದೆ ಇಲ್ಲಿ ತಪಸ್ಸು ಮಾಡಿರೋಂಥ ಸ್ಥಳ ಇದು, ಸಿದ್ಧ ಪುರುಷರು.
ಹೌದು ಹೌದು ಹೌದು, ನೀ ಹೇಳ್ದಲ್ಲ ಸುಮಾರು ಭಾಳ ವರ್ಷ.
ಅಂದರೆ ಇದ್ರ ಬಗ್ಗೆ ಇನ್ನೂ ಪೂರ್ತಿ ನಮಗೆ ಮಾಹಿತಿ ಬೇಕಂದ್ರೆ ಯಾರಿಗೆ ಕೇಳಬೇಕು?
ಅಲ್ಲಿ ನಮ್ಮೂರಾಗ ಯಜಮಾನ್ರು ಅದಾರ, ಅವ್ರಿಗೆ ಕೇಳ್ಕೊ.
ಯಾವ ಊರು ನಿಮ್ಮದು?
ಎರ್ನಾಳು
ಎರ್ನಾಳ?
ಎರ್ನಾಳು ಕೇಳ್ಕೊ.
ಹಾಂ, ಬನ್ನಿ ಬನ್ನಿ ಅಜ್ಜಪ್ಪ.
ಹೋಗಿ ಬಾ ನೀನೇ. ಅವ್ರು ಹೋಗಾರ, ಅವ್ರು ಹೋಗಾರ ಈಗ ಬೈಕ್ ನಿಮ್ದು ಬೈಕ್ ಐತಾ?
ಓಂ ನಮಃ ಶಿವಾಯ. ನೋಡಿ ಫ್ರೆಂಡ್ಸ್, ಗುಹೆ ಇದ್ದಾವೆ ಒಳಗಡೆ. ಸಮೀರೇ ನಮಸ್ಕಾರ.
ಹ್ಞೂ,
ಸಮೀರೇ, ನಿಮ್ಮ ಹೆಸರು?
ನಮಸ್ತೆ. ನಮ್ಮ ಹೆಸರು ರುದ್ರಯ್ಯ ಅಂತ.
ರುದ್ರಯ್ಯ ಅಂತನಾ?
ಹ್ಞೂ,
ಇದು ಊರ ಹೆಸರು ಯರಗನಾಳ್ ಅಂತಾರ.
ಯರಗ್ನಾಳು.
ಊರಿಂದ ಎಷ್ಟು ಕಿಲೋಮೀಟ್ರ್ ಆಗತ್ತೆ ಈ ದೇವಸ್ಥಾನ ಗುರುಗಳೇ?
ಇಲ್ಲಿಗೆ 2.5 ಕಿಲೋಮೀಟ್ರ್ ಆಕತ್ತೆ.
2.5 ಕಿಲೋಮೀಟರ್.
ಹ್ಞೂ
ಸಮೀರ, ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಹೇಳ್ತೀರಾ?
ಹ್ಞೂ, ಹೇಳ್ತಾರೆ.
ಹೇಳಿ ಸಮೀರ್, ಇದು ಎಷ್ಟು?
ಇದು ಹಿಂದೆ ಋಷಿಗಳು ಇದ್ರಂತ ಇಲ್ಲಿ ಒಳಗಡೆ ಮೂವರು.
ಹ್ಞೂ ಹೇಳ್ರಿ.
ಅದು ಅದರಿಂದ ಜನಕ್ಕೆ ಒಳ್ಳೆ ಉತ್ತಮ ಆಗಿದೆ.
ಮೂರು ಜನನ?
ಮೂರು ಜನ ಒಳಗಡೆ ಇದ್ರಂತೆ. ಹಿಂದೆ ಒಬ್ಬರು ಒಳಗಡೆನೋ ಹೋಗಿದ್ರಂತೆ, ಕಷ್ಟ ಐತಿ ಅಂದಾಗ.
ಯಾರು?
ಇಲ್ಲಿ ನಮ್ಮೂರು ಸಿದ್ದಪ್ಪ ಅಂತೇಳಿ ಅವರು ಹಿಂದೆ ಹೇಳಿದ್ದು ನಮಗೆ.
ಹ್ಞೂ ಹ್ಞೂ
ಅವಾಗ ಋಷಿಗಳು ಏನೋ ಇದ್ರಂತೆ ಮೂವರು.
ಹ್ಞೂ
ಅವ್ರು ಹೋದಾಗ ಯಾಕೆ ಬಂದ್ಯಪ್ಪ ಅಂದ್ರೆ ಕಷ್ಟ ಐತಿ ಅಂತೇಳಿ ಅದಕ್ಕಾಗಿ ಬಂದಿದ್ದೆ ಅಂದ್ರಂತೆ ಅವರು.
ಹ್ಞೂ ಹ್ಞೂ
ಅದಕ್ಕೆ ವಿಭೂತಿ ಗಟ್ಟಿ ಕೊಟ್ಟಿದ್ರು, ನಿನ್ನ ಕಷ್ಟ ಎಲ್ಲ ಬಗೆಹರಿತ ಹೋಗಿ ತಗೊಂಡು ಅಂತ ಅಂದು ಕಳಿಸಿದ್ರಂತೆ ಅವ್ರನ್ನ.
ಹಾಂ.
ಅವಾಗಿಂದ ಅನುಕೂಲ ಆಗೈತಂತ ಅವ್ರಿಗೆ.
ಸಮರ ಇದು ಈ ಲಾಸ್ಟ್ ಇಷ್ಟೇನಾ ಮತ್ತು ಇದ್ರ ಮುಂದ್ಗಡೆನೂ ಸುರಂಗ ಐತೆ?
ಇಲ್ಲ, ಇದರಿಂದ ನಿನ್ನ ಅಲ್ಲಿ ಕೆಳಗಡೆ ಬೆಟ್ಟ ಮಲ್ಲಪ್ಪ ಅಂತ ಐತಿ, ಅಲ್ಲಿ ಮುಟನೂ ಗವಿ ಇರೋದು ಇದು.
ಹ್ಞೂ. ಮತ್ತೆ ಇಲ್ಲಿ ಬ್ಲ್ಯಾಕ್ ಮಾಡಿದಾರಾ?
ಇಲ್ಲಿ ಇಲ್ಲ, ಬ್ಯಾಕ್ ಮಾಡಿಲ್ಲ, ಹಂಗೆ ಇರೋ ಗವಿನೇ ಇರೋದು ಇದು.
ಸೀದಾ ಐತಾ ಒಳಗಡೆ?
ಒಳಗಡೆ ಸೀದಾ ಐತಿ.
ಎಷ್ಟು ಕಿಲೋಮೀಟ್ರ್ ಐತೆ?
ಅದು 1.5-2 ಕಿಲೋಮೀಟ್ರ್ ಆಗತ್ತೆ ಅಲ್ಲಿ ಬೆಟ್ಟ ಮಲ್ಲಪ್ಪ ಅಂತ ಹೇಳಿ, ಅಲ್ಲಿ ಮುಟನೂ ಗವಿ ಐತಂತ ಇಲ್ಲಿಂದನ.
ಹಾಂ ಹಾಂ.
ನಮಗೆ ಗೊತ್ತಿಲ್ಲ, ಹಿಂದ್ಯಾರು ಹೇಳೋದು.
ಅದೇ ಎಷ್ಟು ವರ್ಷದ ದೇವಸ್ಥಾನ ಇರ್ಬೋದು ಇದು?
ಇದು ಭಾರಿ ಪುರಾತನ ಕಾಲದ ಬಿಡ್ರಿ, 200-250 ವಯಸ್ಸು ಹಿಂದಿಂದ ಅದು ನಮಗೆ ಗೊತ್ತಿಲ್ಲ ಅದು. ನಾವೇನಪ್ಪ ಅಂದರೆ 90ನೇ ಇಸ್ವಿಯಿಂದ ಹಂಗೆ ಉದ್ಭವ ಮಾಡೋಕ್ಕೆ ಭಗವಂತ ಅವನು ಹೇಳಿದ್ ಮಾಡಕತ್ತಿದ್ವಿ.
ಜೀರ್ಣೋದ್ಧಾರ ಮಾಡ್ತಿದ್ದೀರಾ?
ಜೀರ್ಣೋದ್ಧಾರ ಮಾಡೋಕ್ಕೆ ಅವನಿಂದ.
ಮುಂಚೆ ಈ ಥರ ಏನಿದ್ದಿಲ್ಲ?
ಇಲ್ಲ, ಇದ್ದಿಲ್ಲ ಈ ಥರನ.
ಹಾಂ ಹಾಂ.
ಅವನ ಕಡೆಯಿಂದನೇ ಇದು ಎಲ್ಲ ನಡೀತಾ ಇರೋದು, ನಾವು ಮಾಡಬೇಕು ಅಂತ ಏನಿಲ್ಲ.
ನೀವು ಏನಾದರೂ ಇದ್ರದ್ದು ಪವಾಡ ನೋಡಿದ್ದೀರಾ ನೀವೇ ವೈಯಕ್ತಿಕವಾಗಿ?
ಹಾಂ, ನಾವು ಒಂದ್ಸಲ ನೋಡಿದ್ದೀವಿ. ಇಲ್ಲಿ ನಾವು ಇದನ್ನ ಮಾಡಿದ್ವಲ್ಲ, ಕಮಿಟಿ ಮಾಡಿದಾಗ ನೀವು ಅದಿ ಇಲ್ಲ ಅನ್ನೋದಕ್ಕೆ ಒಂದು ಸತ್ಯ ತೋರ್ಸಪ್ಪ ಅಂದ್ವಿ.
ಹ್ಞೂ.
ಬಂದು ಕೂಟನೇ ಇಲ್ಲಿ ಬೆಳಕು ಫುಲ್ ಬೆಳಕು ಬಂತು. ರಾತ್ರಿ 12 ಗಂಟೆಗೆ ಬಂದ್ವಿ.
ರಾತ್ರಿ 12 ಗಂಟೆ ಬಂದಿದೆ.
ರಾತ್ರಿ 12 ಗಂಟೆಗೆ ಇನ್ನು ನಾಲ್ವರು ಸೇರಿ ಕಮಿಟಿ ಮಾಡೋಣ ಅಂತ ಬಂದಾಗ ಅವಾಗ ಅದ್ರ ಶಕ್ತಿ ತೋರಿಸ್ತು ನಮಗೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಬೆಳಕು.
ಅವಾಗ ಅಭಿವೃದ್ಧಿ ಆಕತಿ ಅಂತೇಳಿ ನಾವು ಮುಂದುವರೆದು ಮಾಡಿದ್ವಿ ಇದನ್ನೆಲ್ಲ.
ಅಂದರೆ ನೀವು ನೋಡಿದ್ದೀರಾ ಬೆಳಕು?
ಬೆಳಕು ಫುಲ್ ನೋಡಿದ್ವಿ.
ಎಷ್ಟು ಜನ ಬಂದಿದ್ದೀರಿ ನೀವು ಸ್ವಾಮಿ?
ನಾವೊಂದು 8-10 ಜನ ಬಂದ್ವಿ.
ಹಾಂ ಹಾಂ. ನಿಮ್ಮೂರವರೇ?
ನಮ್ಮೂರವರೇ. ದೇವರಪ್ಪ, ಸಣ್ಣೀರಪ್ಪ ಅಂತೇಳಿ ಅವ್ರಿಗೆ ಜಾಸ್ತಿ ಕಂಡದ್ದು.
ಹ್ಞೂ ಹ್ಞೂ
ಚೆನ್ನೀರಪ್ಪ ಅವರೆಲ್ಲನ, ಹನುಮಣ್ಣ ಅಂತ ಇದ್ದರು, ಅವರು ತೀರ್ಕೊಂಡ್ರು.
ಹ್ಞೂ ಹ್ಞೂ. ಅಂದರೆ ನೀವು ಕಮಿಟಿ ಮಾಡಿದ್ದೀರ ನಾವು ಅವಾಗ?
ಅವಾಗ ಕಮಿಟಿ ಮಾಡಿದ್ವಿ.
ಇದು ಮುಜರಾಯಿ ಇಲಾಖೆಗೆ ಸೇರಿಲ್ಲ?
ಹಾಂ, ಇಲ್ಲ ಇಲ್ಲ, ಮುದ್ರಾಯಕ್ಕೆ ಸೇರಿಲ್ಲ ಇದು.
ಮುಜರಾಯಿ ಇಲಾಖೆಗೆ ಸೇರಿಲ್ಲ? ಹಾಂ, ಗ್ರಾಮಸ್ಥರೇ.
ಗ್ರಾಮಸ್ಥರೇ ಮಾಡಿದ್ದು ಅವಾಗ.
ಯಾವ ಊರಿಂದ ಬರ್ತಾರೆ ದೇವಸ್ಥಾನಕ್ಕೆ ಇಲ್ಲಿ ಪೂಜೆ ಮಾಡೋದಕ್ಕೆ?
ಇಲ್ಲಿ ನಮ್ಮೂರು ರಾಮೇಶ್ವರ, ಆಮೇಲೆ ಮನೆಗೆಲ್ಲರೂ ಜಾಸ್ತಿ ಬರ್ತಾರೆ.
ಹ್ಞೂ ಹ್ಞೂ.
ಆಮೇಲೆ ಸುರವನ್ನಿ, ಅಮ್ಮ ಚನ್ನಗಿರಿಂದೆಲ್ಲ ಒಂದು ಅಮ್ಮ ಬಂದಿತ್ತು.
ಸರ್ವನ್ನೇ. ಚನ್ನಗಿರಿಂದನಾ?
ಹ್ಞೂ.
ಈ ಅವರು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಏನಾದರೂ ಉದ್ದೇಶ ಐತಾ?
ಅವರಿಗೆ ಮೈ ಚರ್ಮ ರೋಗ ಇತ್ತಂತೆ. ಅವ್ರಿಗೆ ಏನಾದೇನೋ ಕನಸಿ ಬಂತಂತೆ. ನನ್ನ ಹತ್ರ ನಾನು ಸ್ಥಾನಕ್ಕೆ ಬಂದು ಹೋದರೆ ನಿನ್ನ ಪರಿಹಾರ ಆಕತಿ, ಬಂದು ನೀರು ಹಾಕ್ಯಂಡು ಹೋಗು ಅಂತಾನ.
ಹ್ಞೂ ಹ್ಞೂ.
ಅವಾಗ ಇಲ್ಲಿ ಬಂದು ನೀರು ಹಾಕ್ಯಂಡು ಹೋಗಿತ್ತು ಮೂರವರನ.
ಏನಾಗಿತ್ತು ಅವ್ರಿಗೆ?
ಅವರಿಗೆ ಮೈಯೆಲ್ಲ ಗುಳ್ಳಾಗಿ ಚರ್ಮ ರೋಗ, ಆಸ್ಪತ್ರೆ ತೋರಿಸಿದ್ರು ಸರಿಯಾಗಿದ್ದಿಲ್ಲಂತೆ.
ಹಾಂ ಹಾಂ.
ಆ ಯಮ್ಮ ಬಂದು ಇಲ್ಲಿ ಮೂರವಾರ ನೀರು ಹಾಕ್ಸ್ಕೊಂಡ್ ಹೋತು. ನೀರು ನಾವು ಕಣ್ಣಾರೆ ನೋಡಿದ್ದದು.
ಹ್ಞೂ ಹ್ಞೂ
ಆ ನೀರು ಹಾಕ್ಸ್ಕೊಂಡು ಹೋದ್ಮೇಲೆ ಅದಕ್ಕೆ ಆರಾಮಾತು. ಮೂರನೇ ವಾರ ಬಂದು ಹೇಳೋತದು.
ಹ್ಞೂ ಹ್ಞೂ.
ಹ್ಞೂ.
ಇದು ಯಾವ ದೇವ್ರ ಸಮರ ಇದು?
ಇದು ಗವಿಸಿದ್ದೇಶ್ವರ ಅಂತೇಳಿ.
ಗವಿಸಿದ್ದೇಶ್ವರನ.
ಹ್ಞೂ.
ಮೂರು ಜನ ತಪಸ್ವಿಗಳು ಅದಾರ ಒಳಗಡೆ.
ಮೂರು ಜನ ತಪಸ್ಸಿಗದಾರೆ ಅಂತ ಅವ್ರು ಹಿಂದೆ ಹೇಳಿದ್ರು ನಮಗೆ. ಅದು ನಾವು ಇದು ಮಾಡಿ ಹೇಳಿದ್ದೀಗ ಅಷ್ಟೇ.
ಅವ್ರು ನೋಡಿದಾರಂತ ಅವರು ಯಾರು?
ಅವ್ರು ನೋಡಿದಾರೆ, ಅವ್ರು ಅವ್ರ ಮನೆಯವ್ರು ಅವ್ರ ಅಪ್ಪಾರ ನೋಡಿದ್ದೇ ಜನಗಳಿಗೆಲ್ಲ ಗೊತ್ತಾಗಿರೋದು.
ಹಾಂ ಹಾಂ.
ಅವ್ರು ಹಿಂದೆ ನಮ್ಮ ಅಯ್ಯರವರು ಹೇಳ್ತದಲ್ಲ, ಆದ್ದರಿಂದ ನಾನು ನಿನಗೆ ಹೇಳಿದ್ದೀಗ ಅಷ್ಟೇ.
ಹೌದೇನು?
ಹ್ಞೂ.
ಅಂದರೆ ಎಲ್ಲ ಪುರಾವೆಗಳು ಇತ್ತೀಚೆಗೆ ನೀವು ನೋಡಿರೋದೆಲ್ಲ ನಿಮ್ಮ ಸುತ್ತಮುತ್ತ ಇರೋ ಜನ.
ಹಾಂ ಹಾಂ, ಜನ ನೋಡಿರೋದು.
ಭಾರಿ. ಇಲ್ಲಿ ಹಬ್ಬ ಹುಣ್ಣಿಮೆ ಅವಾಗವಾಗ ಆಗತ್ತೆ ಸಮರ?
ಇಲ್ಲಿ ಹಬ್ಬ ಹುಣ್ಣಿಮೆ ಏನಿಲ್ಲ, ಸೋಮವಾರ ಮಾತ್ರ ಜನ ಜಾಸ್ತಿ ಬರ್ತಾರೆ.
ಹ್ಞೂ
ಶ್ರಾವಣದಾಗಂತೂ ಫುಲ್ಲು ಸೋಮವಾರ ಜನ ಜಾಸ್ತಿನೇ, ಎಡ್ಕಾಸು ಅದೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಇದು ಹೇಳಿಕೆಂದರಿಗೆ ಮಕ್ಕಳೆಲ್ಲ ಆಗಿದ್ದಾವೆ.
ಹ್ಞೂ ಹ್ಞೂ
ಇದಕ್ಕೆ ನಡ್ಕಂದ್ರೆ ಮತ್ತು ಎಲ್ಲರಿಗೂ ಅನುಕೂಲ ಆಗೈತಿ.
ಹ್ಞೂ ಹ್ಞೂ.
ನಾನೇ ಒಂದು ಸಲ ಉಳಿಯಂಗಿದ್ದಿಲ್ಲ, ಇವ್ನು ನೆನ್ಸ್ಕೊಂಡ್ ಕೂಟನೇ ನಾನೇ ಉಳ್ದೆ ಅವಾಗ ನಮ್ಮ ಮನೆಗೆ.
ಏನಾಗಿತ್ತು ನಿಮಗೇನಾಗಿತ್ತು ಸಮರ?
ನನಗೆ ಅದು ಯಾರೇನೋ ಏನೋ ಇದು ಮಾಡಿದ್ರಂತೆ ಮಾಟನ ಮಾಡಿದಾಗ ಅಲ್ಲಿ ಹಿಂದೆ ಈಗ ಅಲ್ಲೇ 10 ವರ್ಷದಿಂದ ಆಗಿದ್ದು ನನಗಿದು.
ಹ್ಞೂ, ನಿಮಗೆ? ಹಾಂ ಹಾಂ. ಅದೇ ಅದೇ.
ಹ್ಞೂ. ಇವ್ನು ನೆನ್ಸ್ಕೊಂಡ್ ಕೂಟನೇ ನನಗೆ ಎಚ್ಚರ ಆಯ್ತು.
ಹಾಂ
ಹ್ಞೂ, ಅವತ್ತೇ ಸತ್ತೋಗ್ಬೇಕಾಯ್ತು ನಾನು ಅಂತನೂ ಉಳ್ಕಂಡು ಇವನ ಕಡೆಯಿಂದನ, ಕೌಶಿದ್ದಪ್ಪ ಕಡೆಯಿಂದನ.
ಹಾಂ ಹಾಂ.
ಅವಾಗಿಂದ ನಾನು ಇವ್ನ ಮರೆಯಂಗಿಲ್ಲ.
ಅದೇ ಅದೇ.
ಹ್ಞೂ.
ಅಲ್ಲಿ ಹೊರಗಡೆ ನೀರು ಬರ್ತಾ ಇದೆಯಲ್ಲ ಸಮೀರ್ ಅದು?
ಅದು ಕಾಶಿಂದ ಬರ್ತೀನಿ ಅಂತ ಹಿಂದೆ ಹೇಳ್ತದ, ನಮಗೆ ಗೊತ್ತಿಲ್ಲ ಅದು.
ಹಾಂ ಹಾಂ.
ಹಾಂ, ಅದೇನು ಹಾಂ, ಹಿಂದೆ ಹೇಳಿರೋ ನಮಗೆ ಗೊತ್ತಿಲ್ಲ ಅದು.
ಹಿರಿಯರು ಹೇಳಿರೋದು. ಹ್ಞೂ ಹ್ಞೂ.
ಹ್ಞೂ.
ಅದು ಇನ್ನೊಂದು ದೇವಸ್ಥಾನ ಮಲ್ಲಪ್ಪನ ದೇವಸ್ಥಾನ ಐತೆ ಅಂತ ಹೇಳಿದ್ರಲ್ಲ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ 1.5 ಕಿಲೋಮೀಟ್ರ್ ಆಗತ್ತೆ. ಒಳಗೆ ಗವಿ ಐತಿ ಅಂತ ಹೇಳ್ತಾರೆ.
ಹ್ಞೂ.
1 ಕಿಲೋಮೀಟ್ರ್ ಲೆಕ್ಕ ಇಲ್ಲಿಂದನ, ದೇವಸ್ಥಾನದಿಂದನ.
ಹೊರಗಡೆಯಿಂದ ಗವಿಯಿಂದ ಹೋದರೆ 1.5.
ಹಾಂ, ಹೊರಗಡೆಯಿಂದನ. ಹಾಂ, 1 ಕಿಲೋಮೀಟ್ರ್ ಆಗತ್ತೆ ಅಷ್ಟೇ.
ಹೌದೇನು?
ಹ್ಞೂ. ಒಳಗೆ ಗವಿ ಐತಿ ಅಂತ ಹೇಳ್ತಾರೆ ಯಜಮಾನ್ರುಗಳು, ಇಲ್ಲಿಂದ ಅಲ್ಲಿ ಗವಿ ಐತಿ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ.
ಹ್ಞೂ
ಪೂಜೆ ಮುಗೀತಲ್ಲ,
ಹ್ಞೂ
ತುಂಬ thanks ಗುರುಗಳೇ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
ಹ್ಞೂ
ಅಲ್ಲಿ ಹೊರಗಡೆ ಹೋಗಿ ಸ್ವಲ್ಪ ನೋಡೋಣ ಬರ್ರಿ ಏನೇನಾಗಿದೆ ಅಂತ.
ಹ್ಞೂ ನಡ್ರಿ ಹೋಗೋಣ. ಹ್ಞೂ, ಹೋಗೋಣ ನಡ್ರಿ.
ಸುಮಾರೇ ಬರ್ರಿ, ಸ್ವಲ್ಪ ತೋರಿಸ್ರಿ ಅದು ಏನೇನು ನಿಮ್ಮ ಕಮಿಟಿ ವತಿಯಿಂದ ಏನೇನು ಮಾಡಿದ್ದೀರ ಅಂತ
ಹಾಂ,
ಹೇಳ್ರಿ ಸಮರ. ಇದೇನು ಸಮರ ಅದು?
ಇದು ಜಟ್ಟಪ್ಪ ಅಂತದಾರೆ. ಜಟ್ಟಪ್ಪ.
ಜಟ್ಟಪ್ಪನ?
ಹಾಂ, ಜಟ್ಟಪ್ಪ. ಆ ಸಿದ್ದಪ್ಪನ ಕಾಯನೇ ಇವನು ಅಂತ ಇಲ್ಲಿ ಜಟ್ಟಪ್ಪ ಐತಿ.
ಹೌದಾ?
ಹ್ಞೂ
ಹಾಂ, ಅಲ್ಲಿ ಇದೈತಲ್ಲ ತಪಸ್ ಮಾಡೋ ಅಂಥದ್ದು.
ಹ್ಞೂ. ತಪಸ್ಸು ಮಾಡೋ ಅಂಥವ್ರಿಗೆ ಇವನೇ ಕಾಯೋದು ಅಂತ ಹೇಳ್ತಾರೆ ಹಿಂದಿಯರು.
ಇವ್ರ ಮೂಲ ಗೊತ್ತಿಲ್ಲ
ಇಲ್ಲ, ಗೊತ್ತಿಲ್ಲ ಇವ್ರದ್ದು.
ಅನ್ನಲ್ರಿ.
ಅವ್ರು ವಿಷಯಗಳೇ ಇಟ್ಕೊಂಡಾರೆ ಅಂತ.
ಅದೇ ಅದೇ.
ಹ್ಞೂ, ಕಾಯಕ್ಕೆ ಯಾರ ಬಂದರೆ ಮಾಡಿದರೆ ಕಾಯಕ್ಕೆ ಇಟ್ಕೊಂಡಾನೆ ಅಂತ ಜನ ಹೇಳೋದು.
ಹ್ಞೂ ಹ್ಞೂ ಹ್ಞೂ.
ನೀರು ಬಸಿ ನೀರ ಏನು ಸಮರ ಅದು?
ಇಲ್ಲ, ಅದು ಕಾಶಿಂದ ಬರುತ್ತೆ ಅಂತ ಹಿಂದಿನವ್ರು ಹೇಳ್ತಾ ಇದ್ದಾರೆ.
ಹ್ಞೂ,
ಏನು ನಮಗೆ ಅದು ಗೊತ್ತಿಲ್ಲ.
ಅದೇ ತೀರ್ಥರಾಮೇಶ್ವರದಲ್ಲಿ ಬರ್ತೈತಲ್ಲ ಆ ಥರ.
ಹಾಂ, ಆ ಥರ.
ಫುಲ್ಲು ಬೆಟ್ಟ ಗುಡ್ಡ ಕಾಡು ಪ್ರದೇಶ,
ಹ್ಞೂ, ಇಂಥ ಬೇಸಿಗೆಗೂ ನೀರು ಕಮ್ಮಿ ಆಗಿಲ್ಲ ಇಲ್ಲಿ.
Any time.
ಹ್ಞೂ, ಯಾವಾಗೂ ಒಂದೇ ಸೇಮ್ ಬರ್ತಾನೆ ಇರ್ತದೆ.
ಹ್ಞೂ ಹ್ಞೂ. ನಂದಿದೆಲ್ಲ ಇದು ಬಿಟ್ಬಿಟ್ಟಿದ್ದಾರೆ ಮಾಡಿ.
ಹ್ಞೂ.
ಇದನ್ನು ನೀವು ಮಾಡಿದ್ದ? ನೀವು ಮಾಡಿಸಿದ್ದ ಇದನ್ನು?
ಹಾಂ ಹಾಂ, ನಾವು ಮಾಡಿಸಿದ್ದೆ ಅಧ್ಯಕ್ಷರಾಗಿ.
ಎಷ್ಟು ವರ್ಷ ಆಯ್ತು ಸಮಯ ಇದು ಮಾಡಿಸಿ?
ಇದು 90ನೇ ಇಸ್ವಿ ಮಾಡಿಸಿದ್ದು.
90ನೇ ಇಸ್ವಿ ಅಂದರೆ ಇಲ್ಲಿಗೆ 34 ವರ್ಷ ಆಯಿತು, ಒಟ್ಟು 35 ವರ್ಷ.
ಹ್ಞೂ, 34 ವರ್ಷ ಅವ ಹಿಂದೆ ಮಾಡಿದ್ದು. ಹಾಂ, ಊರೆಲ್ಲ ಸೇರಿ ಅವನೇ ಮಾಡಿಸ್ಕೊಂಡ, ನಾವು ಮಾಡಿದ್ವಿ ಅಂತ ಅನ್ನಂಗಿಲ್ಲ ಅದ.
ಅದೇ ಅದೇ.
ಹ್ಞೂ, ಏನು ಇದ್ದಿಲ್ಲ ಅವಾಗ, ಬರೀ ಒಂದು ಸಣ್ಣ ತೊಟ್ಟಿತ್ತು.
ಹ್ಞೂ,
ಅದ್ರ ಮೇಲೆ ಇದೆಲ್ಲ ಅಭಿವೃದ್ಧಿ ಆಗಿದ್ದು 90ನೇ ಇಸ್ವಿಯಿಂದನು.
ಹೌದಾ?
ಹ್ಞೂ, ಕಮಿಟಿ ಮಾಡ್ಕೊಂಡು ಅಭಿವೃದ್ಧಿ ಆಗಿದೆ.
ಸರಿ ಬರ್ರಿ ಸರ್. ಈ ಕಡೆ ಎಲ್ಲ ಗವಿ ಥರ ಐತಲ್ಲ ರೀ?
ಹಾಂ, ಅದು ಗವಿನೇ.
ಹಾಂ, ಸೀದಾ ದಾರಿ ಐತಲ್ಲ ಒಳಗಡೆ,
ಹಾಂ, ಅದ್ರೊಳಗಡೆ ದಾರಿ ಐತಿ,
ಅಂದರೆ ಮನುಷ್ಯ ಹೋಗೋಕ್ಕಾಗಲ್ಲಲ್ಲ
ನಾವು ಮನುಷ್ಯ ಹೋಗೋಕ್ಕಾಗಲ್ಲ. ಅಲ್ಲಿ ಗವಿ ಒಳಗೆ ಹೋಗ್ಬೇಕಾದ್ರೆ ಕರಡಿ ಎಲ್ಲ ಬಂದವೆ ಇಲ್ಲಿ ಇದ್ರೊಳಗಡೆ.
ಎಲ್ಲಿ? ಹ್ಞೂ ಹ್ಞೂ
ದೇವ್ರ ಪೂಜೆ ಮಾಡಕ್ಕಂತ ಹೇಳಿ ಜನ ಬಂದಾಗ ಕರಡಿಗಳು ಏನೂ ಮಾಡಿಲ್ಲ. ಅವ್ನು ಸಿದ್ದಪ್ಪನ ಕಾಯ್ತಾ ಇದ್ದಾನೆ ಅವನು.
ಹ್ಞೂ ಹ್ಞೂ.
ಹಂಗಾಗಿ
ಕರಡಿಗಳು ಜನಕ್ಕೇನು ಮಾಡಲ್ಲ ಇದುವರೆಗೂ.
ಜನ ಇಲ್ಲಿವರೆಗೆ ಆದರೆ ಏನೂ ಮಾಡಿಲ್ಲ. ಜನಗಳು ಇದ್ರಿಗೆ ಒಳಗೆ ಗವಿ ಒಳಗೆ ಸಿಕ್ಕದಾವೆ, ಸಿಕ್ಕರೆ ಯಾರಿಗೇನು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಜನ.
ಹ್ಞೂ
ನನಗಂತೂ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ.
ಹ್ಞೂ,
ನೀವು ನೋಡಿದ್ರ ಅದು ಕರಡಿನ ಇಲ್ಲಿ?
ಕರಡಿ ನೋಡಿದ್ದೀವಿ. ಹಾಂ, ನೋಡಿದ್ದೀವಿ.
ಆದರೆ ಜನಕ್ಕೆ ಏನೂ ಮಾಡೋದಿಲ್ಲ ಅಂತ.
ಜನಕ್ಕೇನು ಮಾಡಿಲ್ಲ.
ಅಲ್ಲಿ ನಾಗರ ಕಲ್ಸ್ ಪ್ರತಿಷ್ಠಾಪನೆ ಮಾಡಿರೋದು ನಿಮ್ಮ ಅದೇ ನಿಮ್ಮ ಕಮಿಟಿ ವತಿಯಿಂದ.
ಅದು 90ನೇ ಇಸ್ವಿ ಅವಾಗ ಅದು ಮಾಡಿದ್ದು ಅವಾಗ. ಹಾಂ, ಕಮಿಟಿಯಿಂದ ಮಾಡಿದ್ದು ಅವಾಗ. ಅವ್ನು ಮಾಡ್ಸ್ಕೊಂಡಾಗ ಮಾಡೋಕೆ ನಾವು ಮಾಡಿರೋದು, ನಾವು ಮಾಡಿದ್ವಿ ಅಂತ ಏನು ಹೇಳಕ್ಕೆ ಬರಲ್ಲ.
ಅದೇ ಅದೇ.
ಅವ್ನು ಮಾಡ್ಸ್ಕೊಂಡಾನೆ.
ಇದು ಎಲ್ಲಿಂದ ಮತ್ತೆ ಬೇರೆ ಕಡೆ ಏನಾರ ಇದು ಸುರಂಗ ಮಾರ್ಗ ಐತಾ?
ಸುರಂಗ ಅಂದರೆ ಅದೇ ಬೆಟ್ಟ ಮಲ್ಲಪ್ಪ ಅಂತ ಅಲ್ಲಿಗೆ ಐತಿ ಅಂತಾರೆ. ಹ್ಞೂ, ಬೇರೆ ಕಡೆ ಗೊತ್ತಿಲ್ಲ ಅದು.
ಹ್ಞೂ, ಅಲ್ಲಿಂದ ಮತ್ತೆ ಬೇರೆ ಕಡೆ? ಹೌದಾ?
ಹ್ಞೂ, ಇದೆಲ್ಲ ಬಸವಣ್ಣನ ಬಾಯಿ ಎಲ್ಲ ಮಾಡಿದ್ದು ಅವಾಗ, ಅವಾಗ ಕಮಿಟಿಯಿಂದನೇ ಮಾಡಿಸಿದ್ದು ಅವಾಗ.
ಬರ್ರಿ ಸ್ವಾಮಿ,
ಹ್ಞೂ
ನಿಮ್ಮ ಒಂದು ಇದರಿಂದ ಅಧ್ಯಕ್ಷ ಇದರಿಂದ ವತಿಯಿಂದ ಬನ್ನಿ, ಅಲ್ಲಿಗೆ ಹೋಗೋಣ.
ಹ್ಞೂ, ಹಾಂ, ಅವಾಗಿಂದ ಮಾಡಿದ್ದದು.
ಬೆಟ್ಟದ ಮಲ್ಲಪ್ಪ ಅಂತ ಹೇಳಿದ್ರಲ್ಲ, ಬೈಕ್ ಹೋಗತ್ತೆ ಅಲ್ಲಿಗೆ?
ಹ್ಞೂ ಹ್ಞೂ, ಬೈಕ್ ಹೋಗುತ್ತೆ.
ಬರ್ರಿ ಹೋಗೋಣ. ಗಾಯ್ಸ್, ಇದು ಬೆಟ್ಟದ ಮಲ್ಲಪ್ಪ ಅಂತ ಹೇಳಿ ಗುಡ್ಡದ ಮೇಲ್ಗಡೆ ಇದೆ ದೇವಸ್ಥಾನ. ಈ ದೇವಸ್ಥಾನದ ಇಷ್ಟ್ರ ಬಗ್ಗೆ ಸಮೀರ್ ಹೇಳ್ತಾರೆ, ಬರ್ರಿ ಕೇಳೋಣ. ಸಮೀರ, ಇದು ಬೆಟ್ಟದ ಮಲ್ಲಪ್ಪ ಅಂತನಾ?
ಹ್ಞೂ, ಬೆಟ್ಟದ ಮಲ್ಲಪ್ಪ ಅಂತ.
ಅಲ್ಲಿ ಗವಿಸಿದ್ದೇಶ್ವರ ದೇವಸ್ಥಾನದಿಂದ 1 ಕಿಲೋಮೀಟ್ರ್.
ಹಾಂ, ಅಲ್ಲಿಂದ ಒಳಗಡೆ ಗವಿ ಐತಿ ಅಂತ ಹೇಳ್ತಿದ್ದಾರೆ.
ಹಾಂ, ಇಲ್ಲೆಲ್ಲ ಕರಡಿಗಳು ಬಂದು ಹೋಗಿದ್ದಾವೆ.
ಹ್ಞೂ ಹಾಂ, ಕರಡಿಗಳೆಲ್ಲ ಬಂದು ಜಾಸ್ತಿ ಇಲ್ಲಿ ವಾಸವಾಗೋದು.
ಹಾಂ ಹಾಂ
ಆದರೂ ಕರಡಿ ಇಲ್ಲಿ ದೇವಸ್ಥಾನ ಪೂಜೆ ಮಾಡೋಕೆ ಬಂದರೆ ಕರಡಿಗಳು ಏನೂ ಮಾಡಲ್ಲ ಗವಿ ಒಳಗೆ ಬಂದರೂ.
ಹಾಂ. ಅದೇ ಸಮೀರ, ಅದು ಲಿಂಗ ಒಂಥರ
ಹ್ಞೂ, ಅದು ಕಂಬ, ದೀಪಾವಳಿ ಕಂಬ ಅಂತೇಳಿ.
ದೀಪಾವಳಿ ಕಂಬ ಸಣ್ಣದೈತಲ್ಲ, ಅದಕ್ಕೆ.
ಹ್ಞೂ ಹಾಂ, ಸಣ್ಣದೈತೆ ಅದು. ಮೊದಲೇ ಹಳೆ ಕಾಲದ್ದು ಅದು, ಪುರಾತನ ಕಾಲದ್ದು.
ಹ್ಞೂ ಹ್ಞೂ, ಪುರಾತನ ಕಾಲದ್ದು. ಕರಡಿ ಎಲ್ಲ ಬಂದು ಏನೇನೋ ಮಾಡೋಗಿದ್ದಾವೆ ಇಲ್ಲಿ.
ಹ್ಞೂ,
ಹ್ಞೂ, ಚೆನ್ನಾಗಿ ಮಾಡಿದ್ರ.
ರೈಟ್.
ಲೈಟ್ ಇಲ್ಲ ಕರೆಂಟ್.
ಇರಲಿ ಇರಲಿ, ಫ್ಲ್ಯಾಶ್ ಲೈಟ್.
ಇದೇ ನೋಡಿ, ಅಲ್ಲಿ ಗವಿಸಿದ್ದಾಪುರದಿಂದ ಇಲ್ಲಿಗೆ ಬೆಟ್ಟದ ಮಲ್ಲಪ್ಪಗೆ ಗವಿ ಐತಿ ಅಂತ ಹೇಳೋದು ಹಿಂದೆ.
ಹ್ಞೂ ಸುಮಾರು ಅಲ್ಲಿಂದ ಇಲ್ಲಿಗೆ ಒಳಗಡೆ ಹೋಗ್ಬೋದಾ?
ಅಲ್ಲಿಂದ ಗವಿ ಐತಿ ಅಂತ ಹೇಳ್ತದ. ಹಾಂ, ಬೋಲಾ.
ಹ್ಞೂ, ನಡ್ರಿ. ಅಂದರೆ ಬೀಗ ಹಾಕಿದ್ರಲ್ಲ, ಮತ್ತು ಕರಡಿ ಗಿರಡಿ ಏನಾರು ಇರ್ಬೋದೇನೋ ಅಂತ.
ಇಲ್ಲ ಇಲ್ಲ, ಈಗ ಹಾಕಿ ಮೊದಲೇ ಇರವ.
ಇಲ್ಲ, ಬರ್ರಿ. ಕೆಲಸ ಮಾಡ್ತಿದ್ದೇವೆ.
ಹಾಂ, ಅಲ್ಲ, ಮತ್ತು ಹೊರಗಡೆ ಎಲ್ಲ ಏನೇನೋ ಮಾಡೋಗಿದಾವಲ್ಲ.
ಇಲ್ಲ. ಯಾರು ಹೊರಗಡೆ ಬರ್ತಾರೆ, ಬಂದಾನಲ್ಲ ಇದ್ರ ಒಳಗೂ ಮಕ್ಕಳಿದ್ರೆ ಈ ಗಡಿಯಾಗಿ.
ಹ್ಞೂ, ಎಲ್ಲ ಬೀಗ ಹಾಕಿದ್ರಲ್ಲ, ಒಳಗಡೆ ಬರಲ್ಲಲ್ಲ.
ಹಾಂ ಹಾಂ.
ಗೈಸ್, ಗುಹೆ ಒಳಗಡೆ ಹೋಗ್ತಾ ಇದೀವಿ ನಾವು ಇವಾಗ. ಹುಷಾರ್, ನಿಧಾನಕ್ಕೆ
ಬರ್ರಿ.
ಕುಂತ್ಕೊಂಡು ಹೋಗ್ಬೇಕಿಲ್ಲಿ.
ನೋಡಿ.
ಈ ಕಡೆ ಬಾ, ಈ ಕಡೆ ಬಾ. ಈ ಕಡೆ ಬಾ.
ಬಾವಲಿಗಳಿದಾವಲ್ಲ.
ಹ್ಞೂ,
ಇದನ್ ಸಮರ
ಇದು ಬೆಟ್ಟದ ಮಲ್ಲಪ್ಪ ಅಂತೇಳಿ.
ಇದೇನಾ?
ಹ್ಞೂ, ಇದೆ.
ಈಗ ನಾಗಪ್ಪ ಕಣ್ರಿ.
ನಾಗಪ್ಪ ಅದು.
ನಾಗಪ್ಪ ಇದು.
ನಾಗಪ್ಪ ಅಲ್ಲೇ ಮಲ್ಲಪ್ಪ ಒಳಗೆ.
ಹ್ಞೂ, ಇಲ್ಲೆಲ್ಲ ಕ್ಲೋಸ್ ಮಾಡಿದ್ದೀರಾ?
ಹಾಂ, ಎಲ್ಲ ಕ್ಲೋಸ್ ಮಾಡಿದ್ ಮಾಡೈತಿ.
ಸರಿ ಕೋದಿದ್ರೆ
ಆ ಕಡೆ ಗುಹೆ ಇರೋದು.
ಕಪಡೆಗಳು ಅದೇನಿಲ್ಲ, ಖಾಲಿ ಐತೆ ಜಾಗ, ಬೆಳಕಾಗಲಿ ಅಂತೇಳಿ ಬಿಟ್ಟಿದ್ದಾರೆ ಈಗ.
ಹ್ಞೂ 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 ಬನ್ನಿ,
ಹ್ಞೂ, ಗವಿಸಿದ್ದೇಶ್ವರಂದ ಇಲ್ಲಿ ಬೆಟ್ಟದ ಮಲ್ಲಪ್ಪ ಗವಿ ಐತಿ ಅಂತ ಹೇಳ್ತಿದಾರೆ ಹಿಂದಿಯರು.
ಇಲ್ಲಿಂದನೇ
ಹ್ಞೂ, ಇಲ್ಲಿಂದನ.
ಬರ್ರಿ.
ಅಲ್ಲಿ ಇಲ್ಲಿ ನೋಡ್ರಿ ಸುರಂಗ ಹೆಂಗೈತಿ ಅಂತ.
ಬಾವಲಿಗಳೆಲ್ಲ ಅಂಟ್ಕೊಂತದಾವೆ.
ಹ್ಞೂ, ಇಲ್ಲ ಅದಾವ ಇಲ್ಲಿ.
ಏನಿಲ್ಲ, ಹಂಗೆ ಹೊರ ಮುಖದಾಗ ಅಕ್ಷರ ಮಾಡಿ ಗುಡ ಕಡಿಯ ತೆಗಿಲ್ಲ.
ಅಂದರೆ ಹಳೆ ಕಾಲದನ್ನು ಉಳಿಸ್ಕೊಂಡಿರಲ್ಲ, ಅದು ಗ್ರೇಟ್.
ಹಾಂ ಹಾಂ, ಹಳೆ ಕಾಲದ್ದು ಈಗ 2
ಹಳೆ ಕಾಲದ್ದು ಅದು ಇದು
ಉಳಿಸ್ಕೊಂಡಿರಲ್ಲ.
ವರ್ಷದಿಂದ ಇದನ್ನೆಲ್ಲ ಇದು ಮಾಡಿದ್ದಾರೆ.
ಜನ ಜೋರು ಇಂಪ್ರೂವ್ ಮಾಡ್ಯಾರ.
ಒಬ್ರು ಹೇಳ್ಬೇಕು, ಇಬ್ರು ಹೇಳಿದ್ರೆ ಏನಂದ್ರೆ.
ಬರ್ರಿ.
ಇದು ಇರ್ಬೋದು ದೇವ್ರು ಅಂತ.
ಹಾಂ,
ಈ ಕಡೆ ಬಾ, ಅರ್ಗಿಸಿ.
ಇದು ವೀರಭದ್ರೇಶ್ವರ.
ಹಾಂ, ಇದು ವೀರಭದ್ರೇಶ್ವರ ಅಂತ.
ಇದ್ರದ್ದು ಹಿಸ್ಟ್ರಿ ಹೇಳ್ರಿ ಸಮರ.
ಇದ್ರದ್ದೇನು ಇಷ್ಟೇ ಅಷ್ಟು ಗೊತ್ತಿಲ್ಲ ನಮಗೆ.
ಹಾಂ, ನಾನು ನಿಮಗೆ ತಿಳಿದಿದ್ದು.
ಇಲ್ಲ, ಇದ್ರದ್ದು ಏನು ಅಷ್ಟು ಗೊತ್ತಿಲ್ಲ ನಮಗೆ.
ಸ್ಥಾಪನೆ ಮಾಡಿದ್ದಾರೆ
ಹಾಂ,
ಮಲ್ಲಪ್ಪ.
ಇದು ಮಲ್ಲಪ್ಪ ಅಂತೇಳಿ.
ವೀರಭದ್ರೇಶ್ವರ.
ಇಲ್ಲೇ ಉದ್ಭವ ಆಗಿರೋದಂತೆ.
ಇಲ್ಲೇ ಉದ್ಭವ ಆಗಿರೋದು ಇದು.
ಹಾಂ, ಇಲ್ಲೇ ಹಿಂದ್ಗಡೆ ಮಲ್ಲಪ್ಪ ಐತಿ, ಇಲ್ಲೇ ಉದ್ಭವ ಆಗಿರೋದು ಇದು.
ಹ್ಞೂ, ಶಿವ
ಇದು ಏನಿದ್ದಿಲ್ಲ, ಹಳೆ ಕಾಲದ ದೇವಸ್ಥಾನ.
ಎಲ್ಲ ಹಳೆ ಕಾಲದ. ಹ್ಞೂ,
ಈಗ ಮೊನ್ನೆ 2 ವರ್ಷದಿಂದ ಇಂಪ್ರೂವ್ ಮಾಡ್ಯಾರ ಇದನ್ನ. ಮುಂಚೆ ಏನಿದ್ದಿಲ್ಲ, ಭಾರಿ ಹಾಳು ಸುರಿ ಅದು.
ಅದೇ ಅಂದರೆ ಅಲ್ಲಿ
ಈಗ 2 ವರ್ಷದಿಂದ.
ಕಮ್ಮಿ.
ಇವರು ಗವಿಸಿದ್ದೇಶ್ವರ ದೇವಸ್ಥಾನದಿಂದ ಮಲ್ಲಪ್ಪ ಅಂತ ಐತಲ್ಲ, ಮತ್ತು ಅವ್ರು ತಪಸ್ಸು ಮಾಡಿರೋ ಇಲ್ಲೇ ಅವರೇ ಸ್ಥಾಪನೆ ಮಾಡಿದ್ದಾರೆ ಅಂತ ಏನಿದು?
ಅದೇ ಇರ್ಬೋದು ಅಂತ ನಮಗೆ ಅಷ್ಟು ಗೊತ್ತಿಲ್ಲ ಇರುತ್ತೆ.
ಇದ್ರ ಬಗ್ಗೆ ಪೂರ್ತಿ ಹಿಸ್ಟ್ರಿ ಕೇಳ್ಬೇಕಂದ್ರೆ ಯಾರಿಗೆ ಕೇಳ್ಬೇಕು ಸರ್?
ಹಾಂ,
ಪೂರ್ತಿ ತಿಳ್ಕೊಬೇಕಂದ್ರೆ ಹಿಸ್ಟ್ರಿ, ಇದ್ರ ಹಿಸ್ಟ್ರಿ ಪೂರ್ತಿ ತಿಳ್ಕೊಬೇಕಂದ್ರೆ ಯಾರಿಗೆ ಕೇಳ್ಬೇಕು?
ಕೆಲಸ ಇಲ್ಲ, ಇದು ಅಷ್ಟು ಗೊತ್ತಿಲ್ಲ ನನಗೆ.
ಹಿರಿಯರಿಗೆ.
ಇದು ಒಟ್ಟು ಇಲ್ಲಿ ಹುಟ್ಟಿದ್ದು, ಇದ್ರ ಮಗ ಹುಟ್ಟಿರೋದು, ಸ್ಥಾಪನೆ ಆಗಿರೋದು.
ಸ್ಥಾಪನೆ ಆಗಿರೋದು,
ಸ್ಥಾಪನೆ ಮಾಡಿಲ್ಲ, ಅದೇ ಉದ್ಭವ ಆಗಿರೋದು.
ಉದ್ಭವ ಆಗಿರೋದು
ಹಾಂ, ಲಿಂಗು.
ಗುಡ್ಡದ ಮೇಲೆ ಮಲ್ಲಪ್ಪ.
ಬೆಟ್ಟದ ಮಲ್ಲಪ್ಪ ಅಂತ ಹೇಳಿ.
ಅದೇ ಬೆಟ್ಟ ಗುಡ್ಡ. ಬರ್ರಿ ಸೀದಾ ಅಲ್ಲಿಂದ ಇಲ್ಲಿಗೆ 1.5 ಕಿಲೋಮೀಟ್ರ್ ಸುರಂಗ.
1.5 ಕಿಲೋಮೀಟರ್ ಆಗುತ್ತೆ ಒಳಗೆ ಗವಿಯಿಂದ ಅಂತಂದರೆ.
ಇಲ್ಲಿ ಪೂಜೆ ಡೈಲಿ ಇದು ವಾರಕ್ಕೊಂದ್ಸರಿ ಮಾಡ್ತಾರೆ ಹಿಂಗೆ?
ವಾರಕ್ಕೆ ಅದು ಯಾರೋ ಯಾರೋ ಬಂದು ಮಾಡ್ತಾರೆ, ಕಮ್ಮಿ ಮಾಡೋದು ಇನ್ನು ಬಂದು ಪೂಜೆನ 15 ದಿವ್ಸಕ್ಕೆ ವಾರಕ್ಕೆ.
ಹ್ಞೂ
ಅವ್ರೇನು ಮಂದಿರ ಅದಾರಲ್ಲ ಅವ್ರು ಬಂದು ಮಾಡ್ತಾರೆ ಅಷ್ಟೇ, ಬೇರೆ ಯಾರು ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ ಅಂದರೆ ಬೀಗ ಬೀಗ ಏನು ಹಾಕಲ್ಲ, ಬೀಗ ಹಾಕ್ತಾರಾ?
ಹಾಂ, ಬೀಗ ಹಾಕ್ತದಾರೆ ಈಗ. ಹಾಂ ಹ್ಞೂ, ಕಡ್ಡಿ ಹೋಗವಂತ.
ಯಾಕಂದ್ರೆ ಕರಡಿ ಎಲ್ಲ ಒಳಗಡೆ ಹೋಗ್ತಾವಂತ.
ನಿನ್ನ ಹತ್ರ ಇತ್ತು ಬೀಗ?
ಅಲ್ಲಿಟ್ಟು
ಇಲ್ಲೇ ಇರ್ತೈತೆ ನನ್ನ ಬೀಗಲ್ಲ, ಅಂದ್ರೆ ಇಲ್ಲೇನೈತೆ ಪೂಜೆ ಮಾಡಿ ಹೋಗಲಿ ಅಂತ ಜನ.
ಹಾಂ, ಬೀಗ ಎಲ್ಲಿ ಇರ್ತದೆ. ಹಾಂ, ಯಾರೋ ಬಂದಾರ ಮತ್ತೆ ಇವ್ರು ಮನೆಯವರು ಬಂದವರು ಆದ ಬಂದವ್ರು ಪೂಜೆ ಮಾಡಿ ಹೋಗ್ತಾರೆ.
ಹೇಳಿದ್ನಲ್ಲ.
ಹ್ಞೂ ಹ್ಞೂ
ಸಮೀರೇ, ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಹ್ಞೂ.